ಗಿಟಾರ್ ವಿದ್ಯಾರ್ಥಿಗಳ ತಂದೆ ತಾಯಿಯವರು ಬರಬೇಕು.
ವೇದಿಕೆ ಮೇಲೆ ಬನ್ನಿ, ಬೇಗ ಬನ್ನಿ.
ಬನ್ನಿ ಬನ್ನಿ, ಅಪ್ಪಗೆರೆ ತಿಮ್ಮರಾಜ್ ಸರ್ ಬರಲಿ. ಮೊಟ್ಟ ಮೊದಲಿಗೆ ಸಂಸ್ಕೃತಿಯವರಿಗೆ ಪ್ರಶಸ್ತಿ ಪತ್ರ ವಿತರಣೆ ಚಪ್ಪಾಳೆಯೊಂದಿಗೆ.
ವಿಶೇಷವಾಗಿ ವೆಸ್ಟರ್ನಲ್ಲಿ, ಸ್ಪೇನ್ ದೇಶದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಹೆಣ್ಣು ಮಕ್ಕಳು ಗಿಟಾರ್ ನುಡಿಸ್ತಾರೆ. ಇದನ್ನು ಮಾತನ್ನು ಬಹಳ ಸೀರಿಯಸ್ ಆಗಿ ತಗೊಳ್ಬೇಕು. ಇಂಥ ಒಬ್ಬ ಹೆಣ್ಣುಮಗಳು ಮ್ಯೂಸಿಕ್ ಅಕಾಡೆಮಿಯಲ್ಲಿ ಮಕ್ಕಳಿಗೆ ಕಲಿಸಿರ್ತಕ್ಕಂಥದ್ದು ನಾನು ನಿಮ್ಮ ಪರವಾಗಿ ಈ ನಾಡಲ್ಲಿ ಭಾಳ ಎತ್ತರಕ್ಕೆ ಹೋಗಲಿ ಈ ಗಾಯ ವಾದ್ಯಗೋಷ್ಠಿ ಅಂತ ನಾನು ಅವರ ಗುರುವಿಗೆ ಶ್ಯಾಮ್ಗೆ ನಾನು ಅಭಿನಂದಿಸ್ತೀನಿ. ಎರಡು ಮೈಕ್ ಇಟ್ಕೋಬೇಕು ಯಾವಾಗಲೂ. ಮ್ಯೂಸಿಕ್ಗೆ ಒಂದಕ್ಕೆ ಒಂದು ಹಾಡುವಾಗ ಹಾಡುಗೊಂದು ಕೊಡಿ, ಇನ್ಸ್ಟ್ರೂಮೆಂಟ್ಗೆ ಒಂದು ಮೈಕ್ ಕೊಡಿ. ಇನ್ಸ್ಟ್ರೂಮೆಂಟು ಅಷ್ಟೇ ಮುಖ್ಯ, ಗಾಯನವೂ ಅಷ್ಟೇ ಮುಖ್ಯ. ಅವರ ತಾಯಿ ತಂದೆಯರಿಗೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ. ಸಂಸ್ಕೃತಿ ಯಾರು ಹೆಸರು ಕಟ್ಟಿದವರು? ನನಗೆ ಹೊಟ್ಟೆ ಉರಿಯುವ ಹೆಸರು ಕಟ್ಟಿಸಿದ್ದೇನೆ ಅವರಲ್ಲಿ. ನನ್ನ ಮಗಳ ಹೆಸರು ಗಾನ ಅಂತ. ಏನು ಹೇಳಿ?
ಅದು ನಮ್ಗೆ ಹೊಟ್ಟೆ ಉರಿತಾ ಇದೆ.
ನನಗೆ ಮಗಳ ಹೆಸರು ಗಾನ ಅಂತ. ನಿಜವಾಗ್ಲೂ ಕೂಡ ಗಾನ ಮತ್ತು ಸಂಸ್ಕೃತಿಗೆ ಎರಡು ಸಂಬಂಧ ಇದೆ. ಬಹಳ ಚೆನ್ನಾಗಿ ನುಡಿಸ್ತೀಯ, ಗಾಯನ ಎರಡೂ ಇದೆ ನಿಮಗೆ. ಗುಡ್. ಶಿಕ್ಷಣದ ಜೊತೆಗೆ ಇದನ್ನು ರೂಢಿಸ್ಕೊ. ಓಕೆ. ಶ್ರೀ ವೆಂಕಟಾಚಾರ್ಯ. ಆಚಾರ್ಯ ಯಾರು? ನಾವು ನಮ್ಮ ಸರ್. ನಿಜವಾಗ್ಲೂ ಆಚಾರ್ಯನಿಗೆ ನಾನು ಕೃತಜ್ಞತೆ ಹೇಳ್ತೇನೆ. ನನ್ನ ಮಗ ಇದೇ ಥರ ಇದ್ದ. ನನ್ನ ಮಗನ ಹೆಸರು ಗಂಧರ್ವ ಅಂತ, ನನ್ನ ಮಗಳ ಹೆಸರು ಗಾನ ಅಂತ.
ಅದು ಇನ್ನೂ ಹೊಟ್ಟೆ ಉರಿತಾ ಇದೆ.
ಹೌದು, ಇನ್ನು ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ನನ್ನ ಮಕ್ಕಳ ಹೆಸರು ಗಾನ ಗಂಧರ್ವರು ಅಂತ. ಬಹಳ ಚೆನ್ನಾಗಿ ಹಿಂದೂಸ್ತಾನಿ, ಬಹಳ ಚೆನ್ನಾಗಿ ನನ್ನ ಮಗಳು ವೀಣೆ ನುಡಿಸ್ತಾಳೆ ಇದ್ದಾಳೆ, ಬಹಳ ಚೆನ್ನಾಗಿ ವೈಲಿನ್ ನುಡಿಸ್ತಾಳೆ. ಒಳ್ಳೇದಾಗಪ್ಪ ಆಚಾರ್ಯ. ನಮಸ್ಕಾರ, ನಮಸ್ಕಾರ. ಕಳಿಸಿ ದಯವಿಟ್ಟು.
ಸಂಕೇತ್ ಪತ್ತರ್. ಸಂಕೇತ್ ಪತ್ತರ್.
ನಾನು ಈ ರೀತಿಯಲ್ಲಿ ಕಪ್ಪು ಸುಂದರ. MAನಲ್ಲಿ ಓದ್ತಾ ಇದ್ದೆ.
ಹಲೋ.
MAನಲ್ಲಿ ಓದುವಾಗ ನಾವು ನಾನು ಹಾಡ್ತಾ ಇದ್ದೆ ಯೂನಿವರ್ಸಿಟಿಯಲ್ಲಿ, ಲೈನಲ್ಲಿ ನಿಂತಿದ್ರು I love you ಅಂತ. ನಾನು ಹೇಳ್ತಾ ಇದ್ದೆ, are you my song are love you or my love you ಅಂತ. ಹಾಗೆ ಬಹಳ ಸುಂದರವಾಗಿದೆಯಾ. ಯಾವಾಗಲೂ ಕೂಡ ಬದುಕು ಕಪ್ಪಾಗಿರುತ್ತೆ, ಕಲೆ ಬೆಳಕಾಗಿರುತ್ತೆ. ತಗೋ.
ಸಂಕೇತ್ ಅವರಿಗೆ ಪ್ರಶಸ್ತಿ ಪತ್ರ ವಿತರಣೆ ಆಗ್ತಾ ಇದೆ. ಗ್ರೂಪ್ ಫೋಟೋ ತಗೊಳ್ಳಿ. ಗ್ರೂಪ್ ಗಿಟಾರ್ ವಿದ್ಯಾರ್ಥಿಗಳು ಮತ್ತೆ ಗಿಟಾರ್ ಶಿಕ್ಷಕಿ ಹರ್ಷಿತಾ ಮೇಡಮ್ ಅವರು.
Thank you. ಮುಂದೆ ಡ್ರಮ್ಸ್ ವಾದನ.